ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Welcome back to my channel. ಬೆಳಗ್ಗೆ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ನೋಡುವಾಗ ವೆದರ್ ತುಂಬ ಚೆನ್ನಾಗಿತ್ತು. ಅಂದರೆ ಮಳೆಯ ವಾತಾವರಣ ತುಂಬ ಕೂಲಾಗಿತ್ತು. ಹಾಗೆ ಜಬಾಲ್ ಕಡೆ ಹೋಗುವ ಅಂತ ಹೊರಟು. ಎಲ್ಲ ಫ್ರೆಶ್ ಅಪ್ ಆಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಹೋಗುವಷ್ಟರಲ್ಲಿ eight thirty eight forty five ಏನಾಗಿತ್ತು. ಅಷ್ಟರ ಅಷ್ಟು ಟೈಮಲ್ಲಿ ಹೊರಟ್ವಿ ನಾವು. ನೋಡಿ, ತುಂಬ ಚೆನ್ನಾಗಿತ್ತು ವೆದರ್ ಅಂತೂ, ಕೂಲ್ ಕೂಲಾಗಿತ್ತು. ಹೋಗಲಿಕ್ಕೆ ಇದು ಲಾಂಗ್ ಡ್ರೈವ್ ಎಲ್ಲ ತುಂಬ ಚೆನ್ನಾಗಿರ್ತದೆ. ಹಾಗೆ ನಾವು ಕೂಡ ಹೊರಟ್ವಿ, ನೋಡುವ ಜಬಾಲ್ ಕಡೆ ಹೋಗುವ ಅಂತ. ಫುಲ್ ಗ್ರೀನರಿ ಆಗಿದೆ ಅಂತೆ. ಮಳೆ ಕೂಡ ಬರ್ತಾ ಇತ್ತು ನೋಡಿ, ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು ಹೋಗುವಾಗ. ಮತ್ತು ಅಲ್ಲಿ ಸ್ವಲ್ಪ ಜಾಸ್ತಿನೇ ಇತ್ತು ಮಳೆ. ತುಂಬ ಚೆನ್ನಾಗಿತ್ತು ವೆದರ್ ಕೂಡ. ಸಲಾಲದಲ್ಲಿ ಈಗ ಮಳೆ ಬರುವ ಟೈಮ್, ಅದಕ್ಕೆ ಖರೀಫ್ ಸೀಸನ್ ಅಂತ ಹೇಳ್ತಾರೆ. ಹಾಗೆ ತುಂಬ ಬೇರೆ ಬೇರೆ ಕಡೆಯಿಂದೆಲ್ಲ ತುಂಬ ಜನ ಬರ್ತಾರೆ, ಟೂರಿಸ್ಟ್ಗಳೆಲ್ಲ ಬೇರೆ ಬೇರೆ ಪ್ಲೇಸಸ್ಗೆಲ್ಲ ಹೋಗಲಿಕ್ಕೆ. ವಾಟರ್ ಫಾಲ್ಸ್ ಎಲ್ಲ ಇರ್ತದೆ, ತುಂಬ ಒಳ್ಳೆದಿರ್ತದೆ. ಅದನ್ನೆಲ್ಲ ನೋಡಲಿಕ್ಕೆ ತುಂಬ ಜನ ಬರ್ತಾರೆ. ಈಗ ಮಳೆ ಸ್ಟಾರ್ಟ್ ಆದದಷ್ಟೇ. ಆಚೆ ಜಬಲ್ ಕಡೆ ಎಲ್ಲ ತುಂಬ ಮಳೆ ಇದೆ. ಸಲಾಲದಲ್ಲಿ ಸ್ವಲ್ಪ ಸ್ವಲ್ಪ ಬರ್ತಾ ಉಂಟು, ಒಂದು ದಿನ ಬರ್ತದೆ ಹೋಗ್ತದೆ, ಆ ಥರ ಆಗ್ತಾ ಉಂಟು. ಆದರೂ ನಾವು ಹೋಗುವ ಟೈಮಲ್ಲಿ ಈ ದಿನ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಅಂದರೆ ಸ್ವಲ್ಪ ಸ್ವಲ್ಪ ಮಳೆ, ಕೂಲ್ ಕೂಲಾಗಿ. ಹಾಗೆ ನೀರಿಲ್ಲದೆ ಈ ಬರಡು ಭೂಮಿ ಥರ ಆಗಿತ್ತು ಎಲ್ಲ, ಮರ ಎಲ್ಲ ಒಣಗಿ ಹೋಗಿ ಸುಟ್ಟು ಹೋದ ಹಾಗೆ ಆಗಿತ್ತು. ಈಗ ಎಲ್ಲ ಅದು ಚಿಗುರಿ, ಗಿಡ ಮರಗಳೆಲ್ಲ ಚಿಗುರಿ ಫುಲ್ ಗ್ರೀನರಿ ಆಗಿದೆ. ಈಗ ನೋಡ್ಲಿಕ್ಕಂತೂ ತುಂಬ ಸೂಪರ್ ಆಗಿದೆ ಖರೀಫಲ್ಲಿ ಇದು ಜಬಾಲ್ ನೋಡಲಿಕ್ಕೆ. ಊರಲ್ಲಿ ಒಂದು ಏಪ್ರಿಲ್ ಮೇ ತಿಂಗಳಲ್ಲಿ ಎಲ್ಲಿ ನೋಡಿದರು ಜಾತ್ರೆ, ಸಂತೆ ಎಲ್ಲ ಅದೇ ಇರ್ತದಲ್ಲ, ಹಾಗೆ ನಮಗೆ ಇಲ್ಲಿ ಈ ಟೈಮಲ್ಲಿ ಈ ಸೀಸನಲ್ಲಿ ಎಲ್ಲಿ ನೋಡಿದರು ಜಾತ್ರೆ, ಫುಡ್ ಫೆಸ್ಟಿವಲ್, ಆನಂತರ ಎಲ್ಲ ಇದೆ. ಪಾರ್ಕಲ್ಲೆಲ್ಲ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿ ಆ ಥರ ಒಂದು ಫುಲ್ ಜಾತ್ರೆ ಥರನೇ ಇದೆ ಸಲಾಲದಲ್ಲಿ. ಹಾಗೆ ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ ಈಗ. ತುಂಬ ಜನಗಳೆಲ್ಲ ಬರ್ತಿದ್ದಾರಲ್ಲ, ಹಾಗೆ ಎಲ್ಲ ಕಡೆ ಫೆಸ್ಟಿವಲ್ ಅದು ಇದು ಎಲ್ಲ ಸ್ಟಾರ್ಟ್ ಆಗಿದೆ. ನಾವಿಲ್ಲಿ ಜಬಲ್ ಕಡೆ ಹೋಗ್ತಾ ಇದ್ದೇವೆ ನೋಡಿ. ಫುಲ್ ಗ್ರೀನರಿಯಾಗಿ ಕಾಣ್ತಾ ಇದೆ ಅಲ್ಲ ದೂರದಿಂದ ನೋಡಿ, ಎಷ್ಟು ಫುಲ್ ಹಚ್ಚ ಹಸಿರಾಗಿದೆ. ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಬೆಳಗ್ಗೆ ಹೊತ್ತಲ್ಲಿ ಹೋಗಬೇಕು, ಇಲ್ಲಾಂದರೆ ಸಂಜೆ ಹೊತ್ತಲ್ಲಿ. ಅಂದರೆ ಜಾಸ್ತಿ ದೂರ ನಾವು ಹೋಗಲಿಲ್ಲ, ಫುಲ್ ಫಾಗ್ ಫಾಗ್ ಇತ್ತು. ಹಾಗೆ ಸ್ವಲ್ಪ ಹೋಗಿ ಬಂದ್ವಿ. ಮತ್ತು ಮೇಲೆ ಎಲ್ಲ ಹೋಗ್ಲಿಕ್ಕಾಗಲ್ಲ ಚಿಕ್ಕ ಗಾಡಿಯಲ್ಲಿ ಎಲ್ಲ, ದೊಡ್ಡ ಜೀಪಲ್ಲೆಲ್ಲ ಎಲ್ಲಿ ಬೇಕಾದರೂ ಹೋಗ್ಬೋದಲ್ಲ, ಕಾರಲ್ಲೆಲ್ಲ ಸ್ವಲ್ಪ ಭಯ ಆಗ್ತದೆ, ಕಷ್ಟ. ನೋಡಿ ಫುಲ್ ಗ್ರೀನರಿ ಗ್ರೀನರಿ ಆಗಿದೆ.
ನೀವು ಕೂಡ ನೋಡಿ ನಾವು ಹೋದ ಪ್ಲೇಸ್ ಎಲ್ಲ ಹೇಗಿದೆ ಅಂತ, ಯಾವ ಎಲ್ಲ ಪ್ಲೇಸಿಗೆ ಹೋದ್ವಿ ಅಂತ ನೋಡಿ ನೀವು ಕೂಡ, ತುಂಬ ಚೆನ್ನಾಗಿದೆ. ನಾವು ಮನೆಯಿಂದ ಹೋಗುವಾಗ ನಾನು ಖಡಕ್ಕಾಗಿ ಒಂದು ಶುಂಠಿ ಟೀ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ನಾವಲ್ಲಿ ಕೂತ್ಕೊಳ್ಳುವ ಅಂತ ಸ್ವಲ್ಪ ಅಷ್ಟು ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು ಒಂದು ಮರದ ಅಡಿಯಲ್ಲಿ, ಅಂದ್ರೆ ನೀರೆಲ್ಲ ಬೀಳ್ತಾ ಇರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಇತ್ತು. ವೆದರ್ ಅಂತೂ ಸೂಪರ್ ಆಗಿತ್ತು ಆ ಪ್ಲೇಸಲ್ಲಿ, ಫುಲ್ ಗ್ರೀನರಿ ಆಗಿ ಎಲ್ಲ ಅಲ್ಲಿ ಕೂತ್ಕೊಂಡ್ವಿ ನಾವು. ಟೀ ಮಾಡ್ಕೊಂಡು ಹೋಗಿದ್ದೆ ನೋಡಿ, ಟೀ ಮತ್ತೆ ಆ, ಅನ್ನಪೂರ್ಣ ಇಲ್ಲಿ ಸಲಾಲದಲ್ಲಿ ಹೋಟೆಲ್ ಇದೆ, ಅಲ್ಲಿಂದ ನಾವು ತಿಂಡಿ ತಗೊಂಡು ಹೋಗಿದ್ವಿ. ಬೆಳಿಗ್ಗೆ ಬೇಗ ಬ್ರೇಕ್ಫಾಸ್ಟ್ ಏನು ಮಾಡ್ಲಿಕ್ಕೆ ಆಗಿಲ್ಲ, ಹಾಗೆ ಎಲ್ಲ ಹೊರಡಿ ಎಲ್ಲ ಆಗುವಾಗ ಅದೇ ಫುಲ್ ಲೇಟ್ ಆಯ್ತು. ಹಾಗೆ ತುಂಬಾ ಲೇಟ್ ಆಗಿ ಹೋದ್ರೂ ಮತ್ತೆ ಬಿಸಿಲು ಇರ್ತದಲ್ಲ, ಬಿಸಿಲಿಗೆ ಸ್ವಲ್ಪ ಬಿಸಿಲು ಬಂದ್ರೆ ಅಂತ ಹೋಗ್ಲಿಲ್ಲ.
ಗೋಳಿ ಬಜೆ, ಚಟ್ನಿ.
ನೋಡಿ ಅಲ್ಲಿಂದ ಗೋಳಿ ಬಜೆ ಮತ್ತೆ ನಾವು ದೋಸೆ ತಗೊಂಡ್ವಿ, ಇದಕ್ಕೆ ಚಟ್ನಿ ಎಲ್ಲ ಇತ್ತು, ಹಾಗೆ ಮತ್ ತಿಂತಾ ಇದ್ದೇವೆ.
ತಿನ್ಲೆ ಮಗ. ಚಿಕ್ಕ ಗಿಂಪಲ್ ಕೊಡು ಚಟ್ನಿ ಕೊಡು.
ಆ ಇಜ್ಜಿ ಆಹಾ.
ಬಲೆ.
ತೋಳುಂಡು ನೀರು.
ನೀರು ಬರ್ಚಿ. ಹಾ ಅಲ್ಲಿ ಹಾ.
ಮೂಲತ.
ಹ್ಮ್ ಹ್ಮ್.
ಇಂದ. ಚು.
Ain gharziz. ಮಿತ್ತು ತುಲೆ ಫಾಗ್ ತುಲೆ ಫುಲ್ ಮುಚ್ಚಿದುಂಡು.
ಹ್ಮ್. ಹ್ಮ್. ನೀರು.
ಹ್ಮ್. ಗಾಡಿ ಪೂರ ಉಂಡತ ಜನ ಉಲ್ಲೇರಿ. ಹ್ಮ್ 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 ಹ್ಮ್.
ಕುಂಟದೆ.
ಅಪ್ಪ ನೆಟ್ಟು ಪಾತೆ.
ಹ್ಮ್ ಹ್ಮ್ ಹ್ಮ್.
ನೆಟ್ಟು ಪಾತೆ.
ಮಮ್ಮಲ ಮಗ ಮಮ್ಮಲ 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 ಇಪ್ಪ ದಾಯ್ತೆಂದು ಮನೆ ಬಂಗಾರ ಚಿಕ್ಕ ಮಮ್ಮಲ ಮಗ ಮಮ್ಮಲ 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 ಮಮ್ಮಲ. ಒಂಚಿ ನೀರು ಅಂಚಿ ನೀರು ಅಂಚಿ ನೀರು ಬರ್ಕೊಂಡು ಅಂಚಿ ಕೊಂಚ ನೀರು ಬರ್ಕೊಂಡು ನೀರು ಅಂಚಿ ಬರ್ತೇನೆ.
ವಾವ್.
ಬೆಚ್ಚ ಬಲೆ ಆಮೇಲೆ ಅಂಚಿ ಮೂಲು ಬಲೆ ಮೂಲು ಬಲೆ.
ಹ್ಮ್ ನೀರು.
ನೀರು ಚಂದ ಬರ್ಕೊಂಡು
ಹ್ಮ್. ಜಚ್ಚ ಐಟೆ ಪೋ. ಆ ಅಂಚಲ ನೀರು ಆಯ್ತಾ?
ಲೆಚ್ಚ.
ಇಂಚ ಮೆಲ್ಲ ಪೋರಾಪುಂಡ.
ಹ್ಮ್ ನಮ್ಮದೆಲ್ಲ ಶೀತ ಆಪುಂಡು ಮನೆ ಹೋಯ್ಟ ಬೋಳು.
ಇಂದೆ ಅಲ್ಪ ತುತ್ತ ತುದಿಟ್ಟು ಜನ ತುಲಿ.
ಹ್ಮ್
ಇಂದೆ ಓ ಅಲ್ಲುಲ್ಲೆ ರಡ್ಡ್. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಸೀದಾ ಪೋಪುಂಡೆ ಆತ.
ತುಂಬ ಇಲ್ಲ.
ಹ್ಮ್.
ನಾವು ಜೊತೆ ಬರ್ತಾವಲ್ಲ.
ಬಲ ಜಚ್ಚ.
ಬರ್ಸ ಬರೊಂದೇ ಉಂಡತ. ಬೊಡ್ಚಿ.
ಈ ಪ್ಲೇಸಿಗೆ ain gharziz ಅಂತ ಹೆಸರು. ನೋಡಿ ತುಂಬಾ ಚೆನ್ನಾಗಿದೆ. ಮೇಲೆ ಫುಲ್ ಗ್ರೀನರಿ, ಫಾಗ್ ಎಲ್ಲ ಕಾಣ್ತಾ ಇದೆ ಅಲ್ಲ. ಆ ಫಾಗ್ ಇಂದ ಗ್ರೀನರಿ ಕೂಡ ಅಷ್ಟು ಕಾಣ್ತಾ ಇಲ್ಲ, ಅಷ್ಟು ಫಾಗ್ ಇತ್ತು. ನೋಡಿ ತುಂಬಾ ಚೆನ್ನಾಗಿದೆ, ಫುಲ್ ಗ್ರೀನರಿ ಆಗಿದೆ. ಅಂದ್ರೆ ವಾಟರ್ ಫಾಲ್ಸ್ ಏನಾಗ್ಲಿಲ್ಲ, ಅಲ್ಲಿಗೆ ಮೇಲೆಯಿಂದ ನೀರು ಬೀಳ್ತದೆ, ವಾಟರ್ ಫಾಲ್ಸ್ ತರ ಆಗ್ತದೆ. ಇನ್ನು ಆಗ್ಬೇಕಷ್ಟೇ, ಅದು ನೀರೆಲ್ಲ ಬರ್ಬೇಕಷ್ಟೇ. ತುಂಬಾ ಮಳೆ ಏನು ಜಾಸ್ತಿ ಇಲ್ಲ ಅಲ್ಲ, ಸ್ವಲ್ಪ ಸ್ವಲ್ಪ ಹನಿ ಹನಿಯಾಗಿ ಬೀಳ್ತಾ ಉಂಟು ಮಳೆ. ಹಾಗೆ ಇದು ವಾಟರ್ ಫಾಲ್ಸ್ ಏನು ಆಗ್ಲಿಲ್ಲ. ವಾಟರ್ ಫಾಲ್ಸ್ ಆದ್ರೆ ಅಲ್ಲಿ ತನಕ ನಾವು ಗಾಡಿ ನಿಂತ ಅಲ್ಲಿ ತನಕ ನೀರಿರ್ತದಂತೆ ಸ್ವಲ್ಪ ಸ್ವಲ್ಪ. ಇಲ್ಲಿ ಫುಲ್ ಇರ್ತದೆ, ಮೇಲೆಯಿಂದ ಕೆಳಗೆ ಈಜಾಡ್ಲಿಕ್ಕೆ ಹಾರ್ತಾರಂತೆ. ಹಾಗೆ ಆ, ತುಂಬಾ ಚೆನ್ನಾಗಿ ಆಗ್ತದೆ ವಾಟರ್ ಫಾಲ್ಸ್ ಬರುವಾಗ. ನೋಡಿ ಅಲ್ಲಿಂದ ನೀರು ಬೀಳ್ತದೆ. ಈಗ ಅಷ್ಟೇ ನೀರೇ ಇಲ್ಲ, ಆ, ಗ್ರೀನರಿ ಮಾತ್ರ ಆದದ್ದು. ಇನ್ನು ತುಂಬಾ ಜಾಸ್ತಿ ಮಳೆ ಬಂದ್ರೆ ವಾಟರ್ ಫಾಲ್ಸ್ ಬರ್ತದೆ ಎಲ್ಲ ಕಡೆ ಕೂಡ. ಹಾಗೆ ಪ್ಲೇಸ್ ತುಂಬಾ ಚೆನ್ನಾಗಿದೆ, ಅಂದ್ರೆ ಒಳ್ಳೇದಿದೆ ತುಂಬಾ. ಸ್ವಲ್ಪ ಜನ ಕೂಡ ಇದ್ರು, ಅಂದ್ರೆ ನಾವು ಮಾರ್ನಿಂಗ್ ಹೊತ್ತಲ್ಲಿ ಹೋದದ್ದು. ಈ ಟೈಮಲ್ಲಿ ಅಷ್ಟೊಂದು ಜನ ರಶ್ ಇರಲ್ಲ, ಅಂದ್ರೆ ಕ್ರೌಡ್ ಇರಲ್ಲ. ಈವ್ನಿಂಗ್ ಹೊತ್ತಲ್ಲಿ ಸಂಜೆ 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 ಆಗ್ತಾ ಇರುವಾಗ ಕ್ರೌಡ್ ತುಂಬಾ ಜಾಸ್ತಿ ಆಗ್ತದೆ, ಅಂದ್ರೆ ಗಾಡಿ ಕೂಡ ಬರ್ಲಿಕ್ಕೆ ಆಗಲ್ಲ. ಹಾಗೆ ನಾವು ಬೆಳಗ್ಗೆ ಹೋದದ್ದು. ನೋಡಿ ತುಂಬಾ ಚೆನ್ನಾಗಿತ್ತು, ವ್ಯೂ ಒಳ್ಳೆದಿತ್ತು ಮಾತ್ರ. ಹನಿ ಹನಿಯಾಗಿ ಮಳೆ ಕೂಡ ಬರ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು.
ವಾಟರ್ ಫಾಲ್ಸ್ ಎಲ್ಲ ಇದ್ರೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಆಗ್ತಾ ಇತ್ತು. ಅಂದ್ರೆ ಇನ್ನು ಆಗ್ಬೇಕಷ್ಟೇ ಅದು. ಅಂದ್ರೆ ಈ ಸ ಈ ಟೈಮಲ್ಲಿ ಮಳೆ ಸ್ವಲ್ಪ ಲೇಟ್ ಬರುದು.
ಹ್ಮ್.
ಲಾಸ್ಟ್ ಟೈಮಲ್ಲಿ ಫುಲ್ ವಾಟರ್ ಫಾಲ್ಸ್ ಎಲ್ಲ ಆಗಿತ್ತು ಈ ಟೈಮಲ್ಲಿ. ಹಾಗೆ ತುಂಬಾ ಜಾಸ್ತಿ ಮಳೆ ಇದ್ರೂ ಕೂಡ ಒಳ್ಳೇದಾಗಲ್ಲ. ಅಂದ್ರೆ ಇಷ್ಟು ಹನಿ ಹನಿ ಬೀಳ್ತಾ ಇರ್ಬೇಕು, ಆಗ ಆ, ಹೋಗ್ಲಿಕ್ಕೆಲ್ಲ ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಒಳ್ಳೇದಾಗ್ತದೆ. ಹಾಗೆ ನೋಡಿ ತುಂಬಾ ಚೆನ್ನಾಗಿತ್ತು ವೆದರ್ ಕೂಡ ಕೂಲ್ ಕೂಲ್ ಆಗಿ. ಬಿಸಿಲಿಗೆ ಬೆಂದು ಹೋಗಿದ್ರು ಸಲಾಲದ ಜನ ಎಲ್ಲ. ಈಗ ಸ್ವಲ್ಪ ಕೂಲ್ ಕೂಲ್ ಆಗಿದೆ. ಹಾಗೆ ಇನ್ನು ಮಳೆ ಸ್ಟಾರ್ಟ್ ಆಗ್ಬೇಕಷ್ಟೇ ಸ್ವಲ್ಪ ಜೋರು. ಹಾಗೆ ತುಂಬಾ ಚೆನ್ನಾಗಿದೆ. ಇನ್ನು ಟೂರಿಸ್ಟ್ ಎಲ್ಲ ಬರ್ತಾ ಇದ್ದಾರೆ, ಇನ್ನು ಕೂಡ ಬರ್ತಾರೆ. ವಾಟರ್ ಫಾಲ್ಸ್ ಎಲ್ಲ ಆಗುವಾಗ ತುಂಬಾ ಕ್ರೌಡ್ ಇರ್ತದೆ ಅಲ್ಲಿ, ಬರ್ಲಿಕ್ಕೂ ಆಗಲ್ಲ, ಅಷ್ಟು ಜನ ಎಲ್ಲ ಇರ್ತಾರೆ. ಹಾಗೆ.
ಹ್ಮ್.
ಸುಮ್ಮಿಲಿಪ್ಪ.
ಹ್ಮ್. ಓ ಆಯ್ತು ಆಯ್ತಾ.
ಹ್ಮ್.
ಹ್ಮ್.
ಎತ್ತಂಜೆ ಪೊರ್ಚಿ ಪೊರ್ಚಿ ಪೊರ್ಚಿ. ಕಟ.
ನೀರು ಕತ್ತೆ ಪಾಡ ಉಪ್ಪು ಜರತ.
ಇತ್ತು ಪೊರ್ಚಿ ಪೊರ್ಚಿ ಪೊರ್ಚಿ.
ಅಪ್ಪ. ಹಾ ಬನ್ನಿ. ಹಾ, ರೆಡಿ ಸ್ಟಡಿ.
ಚಾತ್ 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 ಚಾತ್, ವೇಟ್ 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 ವೇಟ್. ಪೊಲೆ ಪೊಲೆ.
ತುಲಿ ಅಂಚಿ ರೋಡೆ ತೋಜೊಂದು ಜದ ತುಲಿ ಫುಲ್ ಫಾಗ್ ಮುಚ್ಚಿದುಂಡು.
ಹ್ಮ್.
ವಾ, ರಿಟರ್ನ್ ಪೋಯ್ ಚೂರು ಮಿತ್ತು ಪೋಯಾ.
ಅದು ತಿರ್ತ ಅನ್ಸ್ಕೊಳ್ಳಿ
ಓ, ಅಂಚಿಜ್ಜಿ ಚೂರು ಫಾಗ್.
ಹ್ಮ್. ಹ್ಮ್. ಜಾಸ್ತಿ ಆಪುಂಡು. ಹ್ಮ್. ತುಲೆ ನೀರು ಬಚ್ಚ ಚಕ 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 ಚಕ. ಎಡ್ಡೆ ಬರ್ಸಾತ ನೆಟ್ಟೆ ಅಂಚಂಡ ನೆಟ್ಟೆ ಎಡ್ಡೆ ಬರ್ಸಾತ ಫುಲ್ಲು ಪಚ್ಚೆ ಆತುಂಡು. ಮರ ಅಂದತ ಜಾಸ್ತಿ. ಅಯ್ಯೋ ಒಲ್ಲ ಒಲ್ಲ ಅಂದ ಸೋಕುಂಡತ ಈ ಮರ ಒಂಜಿ ಸೋ.
ನಾವು ain gharziz ಹೊರಟ್ವಿ. ಅಂದ್ರೆ ತುಂಬ ಚೆನ್ನಾಗಿತ್ತು ಪ್ಲೇಸ್. ವಾಟರ್ ಫಾಲ್ ಇದ್ರೆ ಇನ್ನೂ ಒಳ್ಳೇದು. ಆ, ಇನ್ನು ಸ್ಟಾರ್ಟ್ ಆಗ್ಬೇಕಷ್ಟೇ ಅದು. ಹಾಗೆ ಅಲ್ಲಿಂದ ಬಂದ್ವಿ. ಬರುವಾಗ ಇಲ್ಲಿ ಒಂದು ಚಿಕ್ಕದೊಂದು ಹುತ್ತ ತರ ಕಾಣಿತ್ತು. ಹಾಗೆ ಅಲ್ಲಿ ನಿಲ್ಲಿಸಿ ಸ್ವಲ್ಪ ನಿಲ್ಲಿಸಿದ್ವಿ. ಒಂದು ಸ್ವಲ್ಪ ನೀರೆಲ್ಲ ಹೋಗುವಲ್ಲಿ ಅಲ್ಲಿ ಮೀನಿತ್ತು ಅದ್ರಲ್ಲಿ, ಈ ನೀರಲ್ಲಿ ಚಿಕ್ಕ ಚಿಕ್ಕ ಮೀನೆಲ್ಲ ಇತ್ತು. ಹಾಗೆ ಸ್ವಲ್ಪ ನಿಲ್ಲಿಸಿ ಇಲ್ಲಿ ನಿಲ್ಲಿಸಿದ್ವಿ. ಅಲ್ಲಿಂದ ಹೊರಟ್ವಿ. ಈಗ ಮಳೆ ಇಲ್ಲ. ಅಲ್ಲಿ ain gharziz ಮಳೆ ಇತ್ತು. ಇಲ್ಲಿ ಬರುವಾಗ ಸ್ವಲ್ಪ ಬಿಸಿಲಾಯ್ತು. ಇನ್ನು ಈಚೆ ಈಚೆ ಸಲಾಲಕ್ಕೆ ಬರುವಾಗ ತುಂಬಾ ಬಿಸಿಲಿತ್ತು. ದೂರ ದೂರದಲ್ಲಿ ಸ್ವಲ್ಪ ಜಾಸ್ತಿ ಮಳೆ. ಹಾಗೆ ಅಲ್ಲಿ ಸ್ವಲ್ಪ ನಾವೆಲ್ಲ ನೋಡಿ, ಅಲ್ಲಿ ಒಂದು ಹುಳಿ ಮರ ಇತ್ತು, ತುಂಬಾ ದೊಡ್ಡ, ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಸ್ವಲ್ಪ ನಿಂತು ಎಲ್ಲ ನೋಡಿ ಎಲ್ಲ ಮತ್ತೆ ವಾಪಸ್ ಬಂದ್ವಿ, ಹೊರಟ್ವಿ ನಾವು. ಹಾಗೆ ನಾವು ಮನೆಯಿಂದ ಹೋಗುವಾಗ ನಾನು ಎಗ್ ಬಾಯ್ಲ್ ಮಾಡಿ ಇಟ್ಕೊಂಡು ಹೋಗಿದ್ದೆ. ಅದನ್ನು ಒಂದು ಮಧ್ಯದಲ್ಲಿ ಕಾರ್ ನಿಲ್ಲಿಸಿ ಸಿಪ್ಪೆ ಎಲ್ಲ ತೆಗೆದು ತಿಂದ್ವಿ. ಹಾಗೆ ತಿಂದು ಮತ್ತೆ ಹೊರಟ್ವಿ ನಾವು ಅಲ್ಲಿಂದ ಕೂಡ. ಜಾಸ್ತಿ ದೂರ ಹೋಗ್ಲಿಲ್ಲ, ಇಷ್ಟೇ ಸಾಕು ಅಂತ. ಮಳೆ ಕೂಡ ತುಂಬಾ ಬರ್ತದೆ ಮತ್ತೆ ಮತ್ತೆ. ಹಾಗೆ ಇನ್ನು ನಾವು ಅಲ್ಲಿಂದ ಹೊರಟ್ವಿ. ಇನ್ನು ವಾಟರ್ ಫಾಲ್ಸ್ ಆಗುವಾಗ ಹೋದ್ರೆ ವಿಡಿಯೋ ಮಾಡಿ ತೋರಿಸುವ. ವಾಟರ್ ಫಾಲ್ಸ್ ಆಗುವಾಗ ತುಂಬಾ ಚೆನ್ನಾಗಿರ್ತದೆ, ತುಂಬಾ ನೀರೆಲ್ಲ ನಾವು ಹೋಗುವ ದಾರಿಯಿಂದ ಅಲ್ಲಿಂದ ನೀರಿರ್ತದೆ ತುಂಬಾ. ಹಾಗೆ ವಾಟರ್ ಫಾಲ್ಸ್ ಎಲ್ಲ ಆಗ್- ಆಗುವಾಗ ಹೋದ್ರೆ ವಿಡಿಯೋ ಮಾಡ್ತೇವೆ. ಇನ್ನು ನಾವು ಹೊರಡುದು, ಹೊರಡುವಾಗ ದಾರಿ ಮಧ್ಯದಲ್ಲಿ ನೋಡಿ, ಆ, ಒಂದ್ ಸೈಡ್ ಅಲ್ಲಿ ತುಂಬಾ ಆ ಒಂಟೆ, ಎಷ್ಟು ಒಂಟೆ ಇತ್ತು, ಚಿಕ್ಕ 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 ಒಂಟೆಗಳು, ದೊಡ್ಡದು ಎಲ್ಲ ತುಂಬಾ ಇತ್ತು. ಇಲ್ಲಿ ತುಂಬಾ ಇರ್ತದೆ ಯಾವಾಗ್ಲೂ ಒಂಟೆ. ಅಲ್ಲಿ ಒಂಟೆ ಸಾಕುವವರೆಲ್ಲ ಇರ್ತಾರೆ. ಹಾಗೆ ಹ್ಮ್ ನೋಡಿ.
ನೋಡಿದ್ರಲ್ಲ ವಿಡಿಯೋ, ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಒಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ thank you for watching. Bye bye.